ನಮಸ್ಕಾರ ಎಲ್ಲರಿಗೂ, ಹೇ Manjula Gowri Channel ಎಲ್ಲರಿಗೂ ಸುಸ್ವಾಗತ. ಇಂದು ನಾವು ಶ್ರೀ ದುರ್ಗಾ ಪರಮೇಶ್ವರಿ ದೇವಾಲಯಕ್ಕೆ ಬಂದಿದ್ದೇವೆ. ಅವೆನ್ಯೂ ರೋಡ್, ಮೈಸೂರು ಬ್ಯಾಂಕ್ ಹತ್ತಿರ. ಇಲ್ಲಿ ತಾಯಿಯ ಚಂಡಿಕಾ ಹೋಮ ನಡೆಯುತ್ತಿದೆ ನೋಡಿ. ಆ ತಾಯಿಯ ಆಶೀರ್ವಾದ ಕೃಪಾ ಕಟಾಕ್ಷ ನಮ್ಮೆಲ್ಲರ ಮೇಲೂ ಸದಾ ಇರಲಿ. ಎಲ್ಲ ಸಬ್ಸ್ಕ್ರೈಬರು ಹಾಗೂ ಎಲ್ಲ ವ್ಯೂವರ್ಸ್ ಮೇಲೂ. ನೋಡಿ, ನಾಗದೇವತೆಯ ದರ್ಶನ ಮಾಡಿಕೊಳ್ಳಿ. ಹೋಮ ಕೂಡ ನಡೀತಿದೆ ಮುಂಭಾಗದಲ್ಲಿ. ಈಶ್ವರ ಲಿಂಗ ಕೂಡ ಇದೆ. ಪಕ್ಕದಲ್ಲಿ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ದೇವಾಲಯ ಗರ್ಭಗುಡಿ ಕೂಡ ಇದೆ, ತೋರಿಸ್ತೀವಿ. ಹಾಗೂ ಹೋಮದ ಪೂರ್ಣಾಹುತಿ ಕೂಡ ತೋರಿಸ್ತಿದ್ದೇವೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ.
ಆತ್ಮನೇ ಸ್ವಾಹ, ಅಂತರಾತ್ಮನೇ ಸ್ವಾಹ, ಪರಮಾತ್ಮನೇ ಸ್ವಾಹ, ಜ್ಞಾನಾಯ ಸ್ವಾಹ, ವಿತ್ತಮಾಯ ಸ್ವಾಹ, ಚೇತನಾಯ ಸ್ವಾಹ, ಮೃತ್ಯೈ ಸ್ವಾಹ, ನಿರ್ನಿದ್ರಾಯ ಸ್ವಾಹ, ಶಂಕರಾಯ ಸ್ವಾಹ, ಶಾಂತಾಯ ಸ್ವಾಹ, ಸಂಕಟ್ಯೈ ಸ್ವಾಹ, ಪರಮಸ್ತಾಯ ಸ್ವಾಹ, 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 ಬ್ರಹ್ಮವಿದ್ಯಾಯ ಸ್ವಾಹ,
ನೋಡಿ, ಆ ತಾಯಿಯ ದರ್ಶನ ಮಾಡಿಕೊಳ್ಳಿ. ಶ್ರೀ ದುರ್ಗಾ ಪರಮೇಶ್ವರ ಅಮ್ಮನವರ ಸನ್ನಿಧಿ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥಕ ಸಾಧಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತೆ. ಕಾತ್ಯಾಯನ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್.
ಆವರಣ ಹೋಮಂ ಭೋಕ್ಷ್ಯೆ ಮಹಾಕಾಳ್ಯೈ ಸ್ವಾಹ, ಹರಿ ಮಹಾಕಾಳ್ಯೈ ಸ್ವಾಹ, ಓಂ ಗೌರ್ಯೈ ಸ್ವಾಹ, ಹರಿ ವಿಷ್ಣವೇ ಸ್ವಾಹ, ಹರಿ ಲಕ್ಷ್ಮೇ ಸ್ವಾಹ, ಹರಿ ಬ್ರಹ್ಮಣೇ ಸ್ವಾಹ, ಗುರುಭ್ಯ ಸ್ವಾಹ, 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 ಹರಯೇ ಸ್ವಾಹ ಸ್ವಾಹ ವಾಯರೋದನ್ನ
ದೇವಾಲಯದ ಮುಂಭಾಗದಲ್ಲಿ ಹೋಮ ನಡೆಯುತ್ತಿದೆ. ಅತ್ಯಧಿಕ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದಿದ್ದಾರೆ ನೋಡಿ. ಮತ್ತೊಮ್ಮೆ ಆ ತಾಯಿಯ ದರ್ಶನ ಮಾಡಿಕೊಳ್ಳಿ. ತಾಯಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ.
ಏತತ್ ಕರ್ಮ ಸಮೃದ್ಧ್ಯರ್ಥಂ ಅನಾಜ್ಞಾತಿ ಇತ್ಯಾದಿ ಅಚ್ಯುತಾಯ ಕೇಶವ ಹೋಮಂ ಭೋಷ್ಯೆ ಕೇಶವಾಯ ಸ್ವಾಹ.
ಹೋಮ ಕೂಡ ನಡೆಯುತ್ತಿದೆ. ಇನ್ನು ಸ್ವಲ್ಪ ಸಮಯದಲ್ಲಿ ಪೂರ್ಣಾಹುತಿ ಕೂಡ ಆಗುತ್ತೆ ನೋಡಿ.
ದಯವಿಟ್ಟು ಹೋಮಗುಂಡದ ಇರೋರು ಸ್ವಲ್ಪ ಸೈಡ್ ಬಂದ್ಬಿಡಿ.
ಹೋಮದ ಪೂರ್ಣಾಹುತಿ ನಡೆಯುತ್ತಿದೆ ನೋಡಿ.
ಓಷಧೇಭ್ಯ ಇದಂ ನಮಃ.
ಕಾಯಿ ಸಾಕ್ಬಾರ್ದಮ್ಮ, ಯಾರೇ ಆಗ್ಲಿ ಕಾಯಿ ಸಾಕ್ಬೇಡಿ.
ವಶೋರ್ಧಾರಾಂಜುಹೋತಿ ಏಷಾ ಹೂಯತೆ.
ಅಮ್ಮ, ಎಲ್ಲರೂ ಬನ್ನಿ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಆ ತಾಯಿಗೆ ಸೀರೆಯನ್ನು ಸಮರ್ಪಿಸುತ್ತಿದ್ದಾರೆ ಹೋಮಕುಂಡದಲ್ಲಿ. ಮಡ್ಲಕ್ಕಿ ಸಾಮಾನು ಎಲ್ಲವೂ ಸಮರ್ಪಣೆ ಮಾಡುತ್ತಿದ್ದಾರೆ ಪೂರ್ಣಾಹುತಿಗೆ.
ಜಯತ್ವಂ ದೇವಿ ಚಾಮುಂಡೆ ಜಯಭೂತಾರ್ಥ ಹಾರಿಣಿ ಜಯ ಸರ್ವ ಗತೆ ದೇವಿ ಕಾಳರಾತ್ರಿ ನಮೋಸ್ತುತೆ. ಜಯಂತಿ ಮಂಗಳಕಾಳಿ ಭದ್ರಕಾಳಿ ಕಪಾಲಿ.
ಹೋಮ ಆದ ನಂತರ ಆ ತಾಯಿ ಅಮ್ಮನವರಿಗೆ ಅರ್ಚನೆ ಹಾಗೂ ಮಂಗಳಾರತಿ.
ವಿಘ್ನೇಶ ಕೇಶವ ಕೃಷ್ಣ ಎಲ್ಲರೂ ತೀರ್ಥ ಪ್ರಸಾದ ಇರುತ್ತೆ, ತೀರ್ಥ ಪ್ರಸಾದ ಎಲ್ಲ ಸಿಗುತ್ತೆ.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥಕ ಸಾಧಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಿಸಿದ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಚಾನಲ್ಗೆ ಏನಾದ್ರು ಹೊಸಬ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ, ನಿಮ್ಮ ಫ್ರೆಂಡ್ ಆಗೋರಿಗೆ ಶೇರ್ ಮಾಡಿ. Thank you for watching. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.